ಹ್ಞೂ ತಡಿ, ಬರ್ತತಾ, ಪೂರ್ತಿ ಬರ್ತೈತಿ.
ಬರಂಗಿಲ್ಲ ಮತ್ತೆ
ಹ್ಞೂ
ಬಂತಿಲ್ಲ. ನಾವೀಗ ಏರೋಫೋನಿಕ್ಸ್ ಟವರನ್ನು ಮಾಡಿದ್ದೀವಿ. ಸೊ ಇದರೊಳಗಡೆ ಆಲ್ರೆಡಿ ನಾವೇನು ಮಾಡೀವಿ, ಸೀಡ್ಸನ್ನು ಕೂಡ ಇದರೊಳಗಡೆ ಬೀಜನೆಲ್ಲ ಬಿತ್ತಿ ಸೊ ಎಲ್ಲ ಇದನ್ನು ಸಿಸ್ಟಮನ್ನು ರೆಡಿ ಮಾಡೀವಿ. ಸೊ ಇದರೊಳಗಡೆ ಮೋಟ್ರನ್ನು ಆಲ್ರೆಡಿ ಇನ್ಸ್ಟಾಲ್ ಮಾಡೀವಿ. ಸೊ ಇದರೊಳಗಡೆ ನಾವು ಏನು ವಾಟರನ್ನು ಯೂಸ್ ಮಾಡಬೇಕು, ಎಂಥ ನೀರನ್ನು ಯೂಸ್ ಮಾಡಬೇಕು ಅಂತಂದರೆ ಬೋರ್ ವಾಟರ್ ಆಗಲಿ, ಹೊಳಿ ವಾಟರ್ ಆಗಲಿ, ಇಂಥದ್ದು ಯಾವುದೂ ನೀರನ್ನು ಯೂಸ್ ಮಾಡಬಾರ್ದು. ನಾವೇನು ಮಾಡಬೇಕು, ಆರ್ ಒ ವಾಟರನ್ನು ಯೂಸ್ ಮಾಡಬೇಕು. ಯಾಕಂದ್ರೆ ಅದರೊಳಗಡೆ ಎಲ್ಲ ಟಿ ಡಿ ಎಸ್ ಕಾಂಪೋನೆಂಟ್ ಏನಿರ್ತೈತಿ ಎಲ್ಲನೂ ಹೋಗಿ ನಮ್ಗೆ ಪ್ಯೂರ್ ವಾಟರ್ ಅಂದರೆ ಅದು ನಮ್ಗೆ ಇಂಪಾರ್ಟೆಂಟ್ ಇರ್ತೈತಿ ಇಲ್ಲಿ, ಅದೇ ಬೇಕು ನಮ್ಗೆ. ಟಿ ಡಿ ಎಸ್ ಲೆವೆಲ್ ಏನಾದರೂ ಹೆಚ್ಚಾಯಿತು ಅಂತಂದ್ರೂ ಅದು ಕೂಡ ಗಿಡಗಳಿಗೆ ಸಮಸ್ಯೆ ಆಗುತ್ತೆ. ಟಿ ಡಿ ಎಸ್ ಕಡಿಮೆ ಆದ್ರೂ ಸಮಸ್ಯೆ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಇಲ್ಲೇ nutrients solution ಅಂಥೇಳಿ ಮಾಡಿ ಈಗ ಆ ನ್ಯೂಟ್ರಿಯೆಂಟ್ ಸೊಲ್ಯೂಷನ್ಸನ್ನು ನಾವು ಇದಕ್ಕೆ ಆ್ಯಡ್ ಮಾಡ್ತೀವಿ. ಆ್ಯಡ್ ಮಾಡಿದ ಮೇಲೆ ಆ ಸೊಲ್ಯೂಷನನ್ನು ನಾವೇನು ಮಾಡ್ತೀವಿ, ಪಂಪ್ ಮಾಡಿ ಎಲ್ಲ ಗಿಡಗಳಿಗೆ ಸರಿಯಾಗಿ ಸಪ್ಲೈ ಆಗೋ ಥರ ಮಾಡ್ತೀವಿ. ಇದು ಪೂರ ಸಿಸ್ಟಮ್ ಏನಪ್ಪ ಅಂತಂದ್ರೆ ಮಣ್ಣು ಇರಲಾರ್ದ ಆಮೇಲೆ ಗಿಡಕ್ಕೆ ಬೇಕಾಗುವಂಥ ಎಲ್ಲ ನ್ಯೂಟ್ರಿಯೆಂಟ್ಸನ್ನು ನಾವೇನು ಮಾಡ್ತೀವಿ, ವಾಟರ್ ಮುಖಾಂತರ, ನೀರಿನ ಮುಖಾಂತರ ಆ ಮಿನರಲ್ಸನ್ನು ಆಮೇಲೆ ನ್ಯೂಟ್ರಿಯೆಂಟ್ಸನ್ನು ಎಲ್ಲ ನಾವು ಸಪ್ಲೈ ಮಾಡುವಂಥದ್ದನ್ನು ಮಾಡ್ತೀವಿ. ಸೊ ಇವಾಗ ನಾ ಏನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂತಂದಾಗ ಈ ಈ ನ್ಯೂಟ್ರಿಯೆಂಟ್ಸ್ ಸೊಲ್ಯೂಷನನ್ನು ಯಾವ ಥರ ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಈಗ. ಸೊ ಇಲ್ಲಿ ನಾವೇನು ಮಾಡಬೇಕು, ಎರಡು ವಾಟರ್ ಬಾಟಲನ್ನು ತೊಗೋಬೇಕು. ಸೊ ಎರಡು ವಾಟರ್ ಬಾಟಲ್ ಏನಿರಬೇಕು, ಒಂದೊಂದು ಲೀಟ್ರದ್ದು ಇರಬೇಕು. ಸೊ ಇದು ಇದರೊಳಗಡೆ ಒಂದು ಲೀಟ್ರ್ ನೀರಿದೆ, ಆಮೇಲೆ ಇದರೊಳಗಡೆ ಒಂದು ಲೀಟ್ರ್ ನೀರಿದೆ. ಸೊ ಇದು ಆರ್ ಒ ವಾಟರ್ನೇ. ಸೊ ಇದರೊಳಗಡೆ ನಾವೇನು ಮಾಡಬೇಕು, ಫಸ್ಟು ಒಂದಕ್ಕೆ ಎ ಅಂತ ಹೇಳಿ ಬರಿಬೇಕು, ಇನ್ನೊಂದಕ್ಕೆ ನಾವೇನು ಬರಿಬೇಕು, ಇಲ್ಲಿ ಬಿ ಅಂತ ಹೇಳಿ ರೀಪ್ರೆಸೆಂಟ್ ಮಾಡ್ಕೋಬೇಕು. ಸೊ ಈಗ ಸೊ ಇಲ್ಲಿ ನಮ್ಮ ಕಡೆ ನ್ಯೂಟ್ರಿಯೆಂಟ್ಸ್ ಏನು ಪ್ಯಾಕೆಟ್ ಇರ್ತೈತಿ, ಆ ಪ್ಯಾಕೆಟನ್ನು ನಾವು ಓಪನ್ ಮಾಡಿದಾಗ ನಮ್ಗೆ ಈ ಥರ ಒಂದಿಷ್ಟು ಪ್ಯಾಕೆಟ್ಸ್ ಸಿಗುತ್ತೆ. ಸೊ ಇಲ್ಲಿ ಎ ಬಿ ಅಂತ ಹೇಳಿ ಮೆನ್ಷನ್ ಮಾಡಿರ್ತಾರೆ. ಸೊ ಈಗ ನಾನು ಏನು ಮಾಡಬೇಕು, ಈ ಪ್ಯಾಕೆಟನ್ನು ಓಪನ್ ಮಾಡಿ ಇದರೊಳಗಿರೋ ನ್ಯೂಟ್ರಿಯೆಂಟ್ಸನ್ನೆಲ್ಲ ಎ ಒಂದು ಡಬ್ಬಿ ಒಳಗಡೆ ಹಾಕಬೇಕು, ಆಮೇಲೆ ಬಿನ ಬಿ ಬಾಕ್ಸ್ ಒಳಗಡೆ ಹಾಕಬೇಕು. ಇದು ಪೂರಾ ಕಾನ್ಸಂಟ್ರೇಟೆಡ್ ಇರ್ತೈತಿ. ಆಮೇಲೆ ಡೈರೆಕ್ಟಾಗಿ ನಾವೇನು ಮಾಡಬಾರ್ದು, ಇದ್ರ ಒಳಗಡೆನೆ ಹಾಕಬಾರ್ದು. ಯಾಕಂದ್ರೆ ಇದು ಹಾಕೋದನ್ನು ಕೂಡ ಒಂದು ಪ್ರೊಸೀಜರ್ ಇರ್ತೈತಿ, ಎಷ್ಟು ಹಾಕಬೇಕು ಏನು ಹಾಕಬಾರ್ದು ಅಂತೇಳಿ. ಅದ್ರ ಪ್ರಕಾರ ನಾವು ಅದನ್ನು ಬ್ಯಾಲೆನ್ಸ್ ಮಾಡ್ಬೇಕಾಗ್ತೈತಿ. ಅದಕ್ಕೆ ಮೊದಲು ಸೊಲ್ಯೂಷನನ್ನು ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಇದ್ರೊಳಗಡೆ ಎಷ್ಟು ನೀಡ್ ಇರ್ತೈತೋ ಅಷ್ಟೇ ನಾವು ನೀಡನ್ನು ಅಪ್ಲೈ ಮಾಡ್ತಾ ಹೋಗಬೇಕು. ಸೊ ಇದ್ರೊಳಗಡೆ ಈಗ ಇಲ್ಲಿ ಬಿ ಅಂತ ಏನು ಬರ್ದಿರ್ತಾರ, ಈ ಬಿ ಅಂತ ಹೇಳಿ ಇರೋದನ್ನು ಈ ಬಿ ಅನ್ನೋ ಒಂದು ಡಬ್ಬಿ ಒಳಗಡೆ ಹಾಕ್ತಾ ಹೋಗ್ಬೇಕು ಇದ್ರೊಳಗಡೆ.
ಕೈಲಿ ಹಾಕ್ಬಿಡ್ರಿ.
ಸ್ಟಾಪ್. ನ್ಯೂಟ್ರಿಯೆಂಟ್ಸನ್ನು ಸ್ಟಾರ್ಟ್. ಈ ಥರ ನ್ಯೂಟ್ರಿಯೆಂಟ್ಸನ್ನೆಲ್ಲ ನಾವು ಇದ್ರೊಳಗಡೆ ಏನು ಮಾಡಿದ್ವಿ, ಬಿ ಅನ್ನೋದನ್ನು ಬಿ ಒಳಗಡೆ ಹಾಕಿ ಕ್ಲೋಸ್ ಆಗಿ ಕ್ಯಾಪ್ ಹಾಕಿ ಸ್ವಲ್ಪ ಶೇಕ್ ಮಾಡಿ ಇದನ್ನು ಪಡಿಬೇಕು. ಆಮೇಲೆ ಎ ಅನ್ನೋದೊಂದನ್ನು ನ್ಯೂಟ್ರಿಯೆಂಟ್ಸನ್ನು ಇದ್ರೊಳಗಡೆ ನಾವೇನು ಮಾಡಬೇಕು, ಓಪನ್ ಮಾಡಿದ್ರೊಳಗಡೆ ಹಾಕಬೇಕು.
ಸೊ ಈ ಥರ ನ್ಯೂಟ್ರಿಯೆಂಟ್ಸನ್ನೆಲ್ಲ ಏದನ್ನು ಹಾಕಿ ನಾವೇನು ಮಾಡ್ಬೇಕು, ಇದನ್ನು ಸ್ವಲ್ಪ ಶೇಕ್ ಮಾಡಬೇಕು. ಸ್ವಲ್ಪ ಇದನ್ನು ಮಿಕ್ಸ್ ಆಕೈತಿ. ಆಮೇಲೆ ಇದು ಪೂರ ನ್ಯೂಟ್ರಿಯೆಂಟ್ಸು ಈ ವಾಟರ್ ಒಳಗಡೆ ಡೈಲ್ಯೂಟ್ ಆಗಿ ಎಲ್ಲ ಇದರೊಳಗಡೆ ಮಿಕ್ಸ್ ಆಗಕ್ಕೇ ಒನ್ ಡೇ ಬೇಕು. ನಾವು ಅಡ್ವಾನ್ಸ್ ಆಗಿ ಇದನ್ನೇನು ಮಾಡಬೇಕು, ಹಾಕಿ ಒನ್ ಒನ್ ಡೇ ತನಕ ಇದನ್ನು ಹಾಗೆ ಬಿಡಬೇಕು. ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನಿರ್ತೈತಿ, ಆಫ್ಟರ್ ಒನ್ ಡೇ, ಒಂದು ದಿನ ಬಿಟ್ಟು ನಾವೇನು ಮಾಡಬೇಕು, ಟಿ ಡಿ ಎಸ್ಸನ್ನು ಮೆಜರ್ ಮಾಡಬೇಕು. ಅದಕ್ಕೆ ಇಲ್ಲಿ ನಿಮ್ಗೆ ಟಿ ಡಿ ಎಸ್ದು ಒಂದು ಎಲೆಕ್ಟ್ರಾನಿಕ್ ಡಿವೈಸ್ ಸಿಗ್ತೈತಿ. ಡಿಸ್ಕ್ರಿಪ್ಷನ್ ಒಳಗಡೆ ಇದ್ರ ಲಿಂಕ್ ಕೂಡ ಹಾಕಿರ್ತೀನಿ ಅಂತ. ಇದ್ರದ್ದು ಜಾಸ್ತಿ ಇನ್ಫಾರ್ಮೇಷನ್ ಏನಾರ ಬೇಕಂತಂದರೆ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಉಳ್ದದ್ದನ್ನೆಲ್ಲ ನನ್ನ ಅಪ್ಡೇಟನ್ನು ಹಾಕ್ತಾ ಇರ್ತೀನಿ, ನೀವು ಕೂಡ ನೋಡ್ಬೋದು ಗ್ರೋತ್ ಹೆಂಗಾಗಿರ್ತೈತಿ, ಆಮೇಲೆ ಯಾವ ಥರ ಪ್ಲ್ಯಾಂಟ್ಸನ್ನು ಏರೋಫಾನಿಕ್ಸ್ ಒಳಗಡೆ ಬೆಳಿಬೋದು ಅಂತೇಳಿ. ಸೊ ಈ ಟಿ ಡಿ ಎಸ್ ಮೀಟ್ರನ್ನ ಯೂಸ್ ಮಾಡ್ಕೊಂಡು ನಾವೇನು ಮಾಡ್ಬೋದು ಅಂತಂದ್ರೆ, ವಾಟರ್ ಒಳಗಡೆ, ನೀರಿನೊಳಗಡೆ ಟಿ ಡಿ ಎಸ್ ಕಾಂಪೋನೆಂಟು ಎಷ್ಟು ಐತಿ ಅಂಥೇಳಿ, ಅಂದರೆ ನಮ್ಮ ಗಿಡಗಳಿಗೆ ಎಷ್ಟು ಬೇಕೋ ಅಷ್ಟು ಟಿ ಡಿ ಎಸ್ಸನ್ನು ನಾವು ಮೇಂಟೈನ್ ಮಾಡೋಕ್ಕಂಥೇಳಿ ಈ ಟಿ ಡಿ ಎಸ್ ಮೀಟ್ರನ್ನ ನಾವು ಯೂಸ್ ಮಾಡ್ತೀವಂತ. ಆಫ್ಟರ್ ಒನ್ ಡೇ ಈ ಸೊಲ್ಯೂಷನನ್ನು ನಿಮ್ಗೆ ಇದ್ರೊಳಗಡೆ ಯಾವ ಥರ ಆ್ಯಡ್ ಮಾಡೋದು ಅಂತೇಳಿ ಹೇಳ್ತೀನಿ. ಈಗ ಸೊಲ್ಯೂಷನ್ ಎ, ಸೊಲ್ಯೂಷನ್ ಬಿ ಎರಡೂ ರೆಡಿ ಐತೆ ನಮ್ದು. ಸೊ ಈಗ ನಾವೇನು ಮಾಡಬೇಕು, ಇದನ್ನು ಒಂದ್ಸರಿ ಮಿಕ್ಸ್ ಆಗೈತೆ ಇಲ್ಲ ಅಂತೇಳಿ ಬಾಟಮ್ ಒಳಗಡೆ ಚೆಕ್ ಮಾಡಬೇಕು, ಒಂದ್ಸರಿ ಶೇಕ್ ಮಾಡಬೇಕು. ಶೇಕ್ ಮಾಡಿ ಇದು ತರ್ಟಿ ಎಮ್ ಎಲ್ ಕ್ಯಾಪ್ ಐತಿ. ಈ ತರ್ಟಿ ಎಮ್ ಎಲ್ ಕ್ಯಾಪ್ ಒಳಗಡೆ ನಾವೇನು ಮಾಡಬೇಕು, ಈ ಸೊಲ್ಯೂಷನ್ ಎನ ತೊಗೋಬೇಕು. ಈ ಥರ ತೊಗೊಂಡು ನಾವೇನು ಮಾಡಬೇಕು, ಈ ತರ್ಟಿ ಎಮ್ ಎಲ್ನ ಇಲ್ಲಿ ಹಾಕಿ ಇದ್ರೊಳಗಡೆ ಮಿಕ್ಸ್ ಮಾಡಬೇಕು. ಆಮೇಲೆ ಸೊಲ್ಯೂಷನ್ ಸೊಲ್ಯೂಷನ್ ಬಿನು ತೊಗೋಬೇಕು. ತೊಗೊಂಡು ಇದನ್ನು ಕೂಡ ನಾವೇನು ಮಾಡಬೇಕು, ತರ್ಟಿ ಎಮ್ ಎಲ್ ತೊಗೋಬೇಕು. ತೊಗೊಂಡು ಇದನ್ನೇನು ಮಾಡಬೇಕು, ಈ ನಮ್ಮ ನೀರೊಳಗಡೆ ಮಿಕ್ಸ್ ಮಾಡಬೇಕು. ಈ ಟ್ಯಾಂಕ್ ಒಳಗಡೆ ಮಿಕ್ಸ್ ಮಾಡಿದ ಮೇಲೆ ಅದರೊಳಗಡೆ ನಮ್ಮದು ಪಿ ಪಿ ಎಮ್ ಅಂದರೆ ಟೋಟಲ್ ನಮ್ಗೆ ನ್ಯೂಟ್ರಿಯೆಂಟ್ಸು ಎಷ್ಟು ಇರಬೇಕು ಅಂತಂದ್ರೆ ಅದನ್ನು ಮೆಜರ್ ಮಾಡೋಕ್ಕಂಥೇಳಿ ಇಲ್ಲಿ ಒಂದು ಡಿವೈಸ್ ಇರ್ತೈತಿ. ಇದು T D S measuring device. ಇದನ್ನು ನಾವೇನು ಮಾಡಬೇಕು, ಆನ್ ಮಾಡಿದ ಮೇಲೆ ಇದರೊಳಗಡೆ ಎಷ್ಟು ಟಿ ಡಿ ಎಸ್ ಐತಿ ಅಂಥೇಳಿ ಇದು ತೋರಿಸ್ತೈತಿ. ಅಷ್ಟು ಪಿ ಪಿ ಎಮ್ ಅಂದರೆ ನಾವೇನು ಮಾಡಬೇಕು, first two weeks, first week ಮತ್ತು ಸೆಕೆಂಡ್ ವೀಕ್ ಅಂದರೆ ಎರಡು ವಾರ ತನಕ ನಾವು ಇದನ್ನು three hundred to five hundred P P M ಇರೋ ಥರ ನಾವು ಮೇಂಟೈನ್ ಮಾಡಬೇಕು. ಇದನ್ನು ಯಾವ ಥರ ಮಾಡೋದಂದರೆ, ಇಲ್ಲಿ ಕ್ಯಾಪ್ ಇರುತ್ತೆ, ಓಪನ್ ಮಾಡಿದ ಮೇಲೆ ಈ ಕ್ಯಾಪ್ ಒಳಗಡೆ ನೀವು ನೋಡ್ಬೋದು, ಇಲ್ಲಿ zero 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 P P M ಐತಿ. ಈಗ ನಾವೇನು ಮಾಡ್ತೀವಿ, ಇದ್ರೊಳಗಡೆ ಇದನ್ನು ಡಿಪ್ ಮಾಡ್ತೀವಿ. ಈ ನೀರೊಳಗಡೆ ಡಿಪ್ ಮಾಡಬೇಕು.
ಹ್ಮ್ ಹ್ಮ್.
ಹಿಡಿದೆ. ಹ್ಞೂ ಈಗ ನೀವು ನೋಡ್ಬೋದು, ಇದ್ರೊಳಗಡೆ ನಾನು ಏನು ಮಾಡ್ತೀನಿ, ಡಿಪ್ ಮಾಡ್ತೀನಿ.